ಅಯ್ಯೋ ಸಸಿ, ಹಿಂಗೆ ಹೋಯ್ತಿದ್ನಲ್ಲ, ಪದ್ಮಕ್ಕನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೋಡು ಪದ್ಮಕ್ಕ, ನಿನ್ಗೆ ಹೇಳಿಲ್ಲ ಪೂಜೆಗೆ? ಅಯ್ಯೋ ಬೋರಕ್ಕ, ಯಾರಿಗೂ ಹೇಳಿಲ್ಲ, ನಿನಗೆ ಅಂತಲ್ಲ, ನಾವು ಸಂಬಂಧಿಕರಿಗೂ ಹೇಳಕ್ ಹೋಗ್ಲಿಲ್ಲ. ಇನ್ನೇನು ಹಳೆ ಫ್ಯಾಕ್ಟ್ರಿನಲ್ವೇ ಒಸಿ ಇದು ಮಾಡಿಸಿ ಪೂಜೆ ಮಾಡ್ತಿರೋದು, ಇನ್ನೇಂತಕ್ಕೆ ಎಲ್ಲರಿಗೂ ಹೇಳ್ಕೊಂಡು ಅಂತ ಅಣ್ಣ ಬೇಡ ಈಗಲೇ ಜಾಸ್ತಿ ಖರ್ಚಾಗದೆ ಅಂತ ಇದು ಮಾಡ್ತಿದ್ದ. ಅದಕ್ಕೆ ಅವ್ವ ಯಾರಿಗೂ ಹೇಳಲಿಲ್ಲ. ಅದಕ್ಕೆ ಅವ್ರ ಅವ್ವನಿಗೆ ಅಷ್ಟೇ. ಈ ನಾಚ್ಲೋರು ಅಂತ ಒಬ್ಬರು ಇಲ್ಲ ನೋಡ್ರಿ. ನಾನೇ ಹೋಗಿಲ್ಲ. ಹೌದು, ನೀನು ಯಾಕೆ ಹೋಗ್ಲಿಲ್ಲ? ನಮ್ಮನೆಯವರು ಬರಲ್ಲ, ಕೆಲಸ ಅದೇ ಅಂದರು. ಅವರು ಮನೆ ಇಡ್ಸ್ಬಿಟ್ಟವ್ರಲ್ಲ ಅದಕ್ಕೆ. ಸರಿ, ನಾನು ಮಗ ಎತ್ಕೊಂಡು ಬೆಳಿಗ್ಗೆ ಅವರೆಲ್ಲ ಅಷ್ಟೊತ್ತಿಗೆ ತಂಡೀಲಿ ಹೋದ್ರು, ಏಂತಕ್ಕೆ ಅಂತ ಹೇಳ್ಕೊಂಡು ಮನೇಲಿ ಸೇರ್ಕೊಂಡೆ. ಓ ಹಂಗ? ಅಯ್ಯೋ ಅಳ್ಳಾಕಣ ಹುಡುಗಿ, ನೀನು ನನ್ನ ಸಮಕ್ಕೆ ಬಂದು ನೆಲ ಮೇಲೆ ಕೂತಿದ್ದೀವಿ, ಒಂದು ಚಾಪೆನಾರ ಹಾಸ್ಕೋ, ಇಲ್ಲ ಹೋಗ ತುಕು ಎಲ್ ಮೇಲೆ ಕುತ್ಕೋ ಹೋಗು. ನಾವೇನೋ ಓಡಾಡೋರು ಕುತ್ಕೋತೀವಿ, ನೀನು ಬಾಣತಿ ಹಿಂಗೆ ಕುತ್ಕೊಂಡಾರೆ ಏನಾಗಲ್ಲ, ಒಂದು ಗಳಿಗೆ ಕೂತಿರ್ತೀನಿ. ಬರಕ್ಕ ಬರಕ್ಕ, ಕಾಪಿ ಗಿಪಿ ಮಾಡ್ಕೊಡ್ಲಾ? ಅಯ್ಯೋ ಒಳ್ಳೆ ಹುಡುಗಿ ಕೆಟ್ಟೋಯ್ತು ಬಾಣತಿ, ನೀನು ಕಾಪಿ ಮಾಡ್ಕೊಟ್ಟಿಯಾ? ಏನು ಬೇಡ ಸುಮ್ಕಿರು, ನಾನು ರೊಟ್ಟಿ ಹಾಕಿದೆ ತಿನ್ಕೊಂಡು. ಸರಿ ಹೊಲ್ತಕ್ ಹೋಯ್ತಿದ್ದೆ, ಹಿಂಗಾಸೆ ನಿಮ್ಮ ಮನೆ ಸೋದ್ನಲ್ಲ ಬರಕ್ಕ ಅಂತ ಕರಿತಿದ್ದೆ ಯಾವಾಗ್ಲೂ, ಎಲ್ಲಿ ಕಾಣಲಿಲ್ಲ ಅಂತ ಬಂದೆ. ನೋಡಿದ್ರೆ ಎಲ್ಲರೂ ಅಲ್ಗೋಗೋರೆ, ನೀನು ಒಬ್ಬಳನ್ನೇ ಬುಟ್ಟಿ. ಪಾಪ ಮಗ ಕಟ್ಕೊಂಡು ಒಬ್ಳೆ ಏನು ತಿಂದೆ? ಏನಾರ ಮಾಡಿಕ್ಬಿಟ್ಟೋಗಿದ್ರೆ? ಅವ್ವ ಹೇಳಿದ್ಲು ಏನಾರ ಮಾಡಿಕ್ಬಿಟ್ಟು ಹೋಯ್ತೀನಿ ಅಂತ. ನಾನೇ ಬೇಡ, ನಾನೇ ಆಮೇಲಿಂದ ಗಂಜಿ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ನಾನೇ ಇವಾಗ ಗಂಜಿ ಮಾಡೀವ್ನಿ. ಆಯಿತು, ಗಂಜಿ ಕುಡ್ದು ತಿಂದೆ. ಈಗ ಒಸಿ ತರಕಾರಿ ಇದ್ದು ಎಲ್ಲ ಕುಯ್ದು ಹಾಕ್ಬಿಟ್ಟು ಸಾರ್ಗಿಕ್ಕಿವ್ನಿ, ಅನ್ನಕ್ಕೊಂದು ಅವ್ರು ಬಂದು ಇಕ್ಕಬೇಕು. ಓಹೋ ಅಲ್ಲೋಡಿ ಅವ್ವ, ಅಲ್ಲ ತಿಂಗಳು ಬಾಣ್ತಿ ಅದ್ ಅಡುಗೆ ಮಾಡಿಕ್ಕಿದ್ಯಾ ಅಲ್ಲೇ ಅವ್ರಿಗೆ ಬಂದು ಮಾಡ್ಕೊಳ್ಳೋರು. ನಿಮ್ಮ ಅದಕ್ಕೆ ಇನ್ನೇನು ಕೆಲಸ ಮಾಡ್ತಿದ್ಲು ತಕೋ. ಇಲ್ಲ ಬರಕ್ಕ, ಬೆಳಿಗ್ಗೆನೆ ಪಾಪ ಅಷ್ಟೊತ್ತಿಗೆ ಎದ್ದು ಬಾಗ್ಲು ತೊಳೆದು ಮನೆಯೆಲ್ಲ ಗುಡ್ಸೊರ್ಸಿ ದೇವ್ರ ಮನೆಯೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ವ ಅದಕ್ಕೆ ಇಬ್ಬರು ಸೇರುವೆ ಮಾಡಿಬಿಟ್ಟು ಹೋದರು. ಇನ್ನೇನಿದೆ ಅದು ಕೆಲಸ ಅಂದ್ಬಿಟ್ಟು ಅಡುಗೆ ಒಂದು ಮಾಡಿದೆ. ಇನ್ನು ಅಲ್ಲಿಂದ ಬರೋದು ಎಷ್ಟೊತ್ತಾಯ್ತದೋ ಏನೋ, ಬಂದು ಮಾಡ್ಕೊಂಡು ತಿನ್ನೋದಕ್ಕೆ ಲೇಟಾಗೋಯ್ತದೆ. ಯಾರೂ ತಿಂದಿಲ್ಲ ಊಟವ, ಹಂಗೆ ಹೋಗೋರೆ. ಓ ಹಂಗಾರೆ ಅಲ್ಲಿ ಏನಾರು ಅಡುಗೆ ಪಡಿಗೆ ಮಾಡ್ಸೋರೇನೋ? ಇಲ್ಲ ಇಲ್ಲ ಬೊರಕ್ಕ, ಅಯ್ಯೋ ಹಂಗೆ ಎಲ್ಲಾರನ್ನೂ ಕರೆದು ಮಾಡ್ಸಂಗಿದ್ದಿದ್ರೆ ನಿಮ್ಗೆ ಹೇಳ್ದಿರ ಇರ್ತೀರಿ, ಯಾರನ್ನೂ ಕರಿಯಂಗಿಲ್ವಲ್ಲ, ಅದಕ್ಕೆ ಬರೀ ಪೂಜೆ ಅಷ್ಟೇ. ಅದ್ರ ಪ್ರಸಾದ ತಿನ್ಕೊಂಬತ್ತಾರೆ, ಪ್ರಸಾದಕ್ಕೆ ಏನು ಬೇಕೋ ಅದನ್ನ ತಗೊಂಡೋಗಿ ಮಾಡಿಕೊಂಡು ಬರ್ತಾರೆ. ಈ ಅಣ್ಣ ಅದಕ್ಕೆ ಅಪ್ಪ ಅವ್ವ ಬಿಟ್ರೆ ಅದಕ್ಕೆ ಅವ್ರ ಅಪ್ಪ ಅವ್ವ ಇರ್ಬೋದು ಅಷ್ಟೇ, ಇನ್ಯಾರೂ ಇಲ್ಲ. ಪುಟ್ಟಿಗೆ ಒಂದು ಸ್ಕೂಲಿಗೆ ರಜೆ ಹಾಕ್ಸೋರೆ. ಅಲ್ಲ ಪದ್ಮಕ್ಕೆ ಹಿಂಗೆ ಮಾಡ್ಬಿಟ್ರೆ ಹೆಂಗೆ? ಒಂದೂರ್ನಾಗ ಹಿಂಗೆ ಮಾಡಿದ್ರೆ ಆಮೇಲೆ ನಿಷ್ಠುರ ಆಗಕ್ಕಿಲ್ವೇ? ಇವಾಗ ಬರ್ತೀನಿ ಕರೆದ್ಮೇಕೆ ನಮ್ಮನ್ನ ಹೆಂಗೋ ಬಿಡು, ನಾವು ಅರ್ಥ ಮಾಡ್ಕೋತೀವಿ. ಈಗ ಕೋಮ್ಲಿ ಸುಬ್ಬಕ್ಕ ಇವರೆಲ್ಲ ಬೇಜಾರು ಮಾಡ್ಕೊಳಕ್ಕಿಲ್ವೇ? ಇಲ್ಲ, ಸುಬ್ಬಕ್ಕಂಗೆ ಹೇಳ್ತಿತ್ತು ಅವ್ವನೇ, ಹಿಂಗೆ ಯಾರನ್ನೂ ಕರಿಯಲ್ಲ, ಆಮೇಲೆ ನಮ್ಮ ಪಾಪದ ನಾಮಕರಣ ಇರ್ತದಲ್ಲ ಅವಾಗ ಎಲ್ಲಾರನ್ನೂ ಕರಿತೀವಿ ಅಂತ ಫೋನಲ್ಲಿ ಮಾತಾಡ್ತಿರು, ಕೇಳಿಸ್ಕೊಂಡೆ. ಓ ಹಂಗ? ಅಲ್ಲ ಕಂತಯ್ಯ, ನೀನೇನು 3ನೇ ತಿಂಗಳಿಗೆ ಹೊಂಟು ಬಿಡ್ತೀನಿ ಅಂತಿದ್ದೆ? ಏ ಸುಮ್ಕಿರು, ಅಲ್ಲೋಗಿ ಒಬ್ಳೆ ಹೆಂಗೆ ಮಾಡಿ ಮಗ ಕಟ್ಕೊಂಡು? ಆ ಅಜ್ಜಿನಾರು ಇತ್ತು, ಅದು ಹೊಂಟೋಯ್ತಂತೆ. ಈಗ ಮಗ ಕಟ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಆ ತೋಟದ ಮನೇಲಿ ಒಬ್ಳೆ ಹೆಂಗಿದ್ದಿ? ಒಂದು 7-9 ತಿಂಗಳಿಗೂ ಹೋಗಿವಂತೆ ಸುಮ್ಕಿರು. 3ನೇ ತಿಂಗಳಿಗೆ ಹೋಗ್ಬೇಡ ಕಣ, ನಿಮ್ಮ ಯಜಮಾನಂಗೆ ಏನು ಗೊತ್ತಾಯ್ತದೆ, ಮೊದಲನೇ ಮಗ.
ಸ್ನಾನ ಮಾಡ್ಸೋದು ಬೇಡವೆ ಅದಕ್ಕೆ, ಊಟ ಮಾಡ್ಸೋದು ಬೇಡವೆ, ಮನೆ ಕೆಲಸ ಮಾಡೋದು ಬೇಡವೆ? ನೀನು 3 ತಿಂಗಳಿಗೆ ಕಟ್ಕೊಂಡವ್ರೆ ಮಗನ ತಣ್ಣೀರು ಮುಟ್ಕೊಂಡು ಹುಷಾರ್ ತಪ್ಪುರೆ ಆಮೇಲೆ ಓಡ್ ಬಂದಿಯೇ? ಇಲ್ಲ ನಿಮ್ಮವ್ವ ಅಲ್ಲಿ ಓಡ್ ಬರ್ಬೇಕೇ? ನಿಮ್ಮವ್ವ ಹಂಗಂತ ಅಂತಾಯ್ತು, 3 ತಿಂಗಳಿಗೆ ಕರ್ಕೊಂಡೋಯ್ತಾರಂತೆ ನಮ್ಮ ಅಳಿಯ ಅಂತವ. ನಾನು ಬೇಡ ಸುಮ್ಕಿರು ಅಂತ ಅಂದೆ. ಓ ಇಲ್ಲಾರೇ ನಿಮ್ಮವ್ವ ಮಗ ನೋಡ್ಕೊಂಡ್ರು ಮನೆ ಕೆಲಸನ ನಿಮ್ಮ ಹತ್ಕೊಳ್ಳಲ್ಲ ಮಾಡ್ಕೊತಾಳೆ. ಅಲ್ಯಾರು ಮಾಡೋರು, ನೀನು ಒಬ್ಳೆಯಾ? ಇಲ್ಲ ಬೋರಕ್ಕ, ನಮ್ಮ ಮನೆಯವ್ರಿಗೆ ಸ್ಯಾನೆ ಊಟಕ್ಕೆ ತೊಂದರೆ ಆಗ್ಬಿಟ್ಟದೆ. ಪಾಪ ಒಂದೊಂದ್ಕಿತ ಅವರೇ ಮಾಡ್ಕೋತೀವಿ ಅಂತ ಫೋನ್ ಮಾಡ್ತಾರೆ. ಯಾರೂ ಇಲ್ಲ ಊಟಕ್ಕೂ. ಅವ್ರಿಗೂ ದಿವಸ ಹೋಟ್ಲಲ್ಲಿ ತಿನ್ನಕ್ಕೆ ಹಾಕಿಲ್ಲ. ಎಲ್ಲಿ ಇಲ್ಲಿಂದ ಟೌನ್ಗೆ ಹೋಗಿ ಹೋಟ್ಲಿಗೆ ಹೋಗೋಕ್ಕಾಯ್ತದ? ಅದ್ಯಾಕೆ ಅವ್ರ ಮಾವನ ಮನೆಗೆ ಹೋಗೋದಪ್ಪ? ಎಲ್ಲಿ ಅವ್ರ ಮಾವನಿಗೆ ಲಕ್ವ ಹೊಡೆದ್ಬಿಟ್ಟು ಹುಷಾರು ತಪ್ಪಿ ಮನೆಗೆ ಅವರು ಮನೆಗೆ ಹೋಗಿ ಊಟ ಮಾಡಿ ಅನ್ನೋಕ್ಕಾಗತ್ತೆ ದಿವಸ ಆಗ್ಲುವೆ. ನಮ್ಮ ಅತ್ತೆ ನಾವಿದ್ದಾಗೆ ಒಂಥರ ಕೆಲಸ ಮಾಡೋಕ್ಕೆ. ಇನ್ನು ಆವಮ್ಮ ನಮ್ಮ ಕಿಶೋರು ನೆಂಟರು ಮಗ ಬೇರೆ, ಅದು ಚಿಕ್ಕದು, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಇವ್ರಿಗೆ ಮಾಡಿಕ್ತದ. ಇವರು ಹೋಗೋಕ್ಕಿಲ್ಲ ದಿವಸ ಆಗ್ಲೂ ಅನ್ನಿ. ನಮ್ಮ ಮಾವ ಇದ್ದಾಗ ಒಂಥರ, ಮಾವ ಹಿಂಗೆ ಹುಷಾರಿಲ್ವಲ್ಲ, ಅವ್ರದ್ದೇ ಕೆಲಸ, ಮಗಿನ ಕೆಲಸ, ಮನೆ ಕೆಲಸ ಆಗಕ್ಕಿಲ್ಲ ಅಲ್ಲಿಗೆ ಹೋಗಕ್ಕೆ, ಇವ್ರಿಗೆ ಇಷ್ಟಪಡೋಕ್ಕಿಲ್ಲ ಹಂಗೆ. ಓ ಅಲ್ಲ ಕೋಡಿತೆ, ಅಯ್ಯೋ ಒಯ್ಯ ಚೆನ್ನಾಗೇ ಇದ್ದ ಜಮೀನ್ದಾರಪ್ಪ ನೋಡು, ಒಳ್ಳೆಯವ್ರ ಕಾಲಿಲ್ಲ, ವಯಸ್ಸಾಯ್ತಲ್ವಾ ಹಂಗೆ. ಈಗ ಹೆಂಗವನಂತೆ, ಎಲ್ಲಿ ತೋರಿಸ್ತಾವ್ರೆ ಪ್ಯಾಟೆಲೋ, ಹಳ್ಳಿಲಿ ಔಷಧಿ ಗಿಸ್ತಿ ಕೊಡಿಸ್ತಾವ್ರೋ? ಇಲ್ಲಿ ಬಂದಿದ್ದ ಅನ್ಸದ, ಒಂದು ಎರಡು ಕಿತ ನೋಡಿದ್ದೆ ಅವಯ್ಯನ. ಬಂದಿರು, ಮಗ ಹುಟ್ಟಿದ್ಮೇಲೆ ಬರಲಿಲ್ಲ, ಅದಕ್ಕೂ ಮುಂಚೆ ಬಂದಿದ್ರು, ನೋಡಿದ್ದೀರಿ. ವಯಸ್ಸಾಗದೆ ಏನು ಮಾಡೋಕ್ಕಾದತ್ತು. ಪ್ಯಾಟೆಗೆ ಕರ್ಕೊಂಡೋಗೋಕ್ಕೆ ಇದೇನು ಪ್ಯಾಟೆಲಿ ವಾಸಿ ಆಗೋಕ್ಕಿಲ್ಲ, ಹಳ್ಳಿ ಔಷಧಿ ಕೊಡಿಸಿ ನಾಟಿ ಔಷಧಿ ಅಂದ್ರಂತೆ, ಅದನ್ನೇ ಕೊಡಿಸ್ತಾವ್ರಂತೆ. ಎಲ್ಲಿ ನಾನು ಹೋಗಿ ನೋಡಿಲ್ಲ ಬುರಕ್ಕ. ವಾ ಈಗ ಅವ್ನು ನಿಮ್ಮ ಇದನ್ನ ಅವನು ಅಂತನೋ ಆ ಒಮ್ಮನ ಜಮೀನ್ದಾರ ಮಗ ಅವನು ಎಲ್ಲ ಜವಾಬ್ದಾರಿಯನ್ನು ನೋಡ್ಕೊತಾವನ. ಹುಡುಗಿಯೇನೋ ಗಂಡನ ಮನೆಯಿಂದ ಇಲ್ಲಿ ಬಂದ್ಬಿಟ್ಟಿತ್ತಂತೆ, ಮತ್ತೆ ನಿಮ್ಮ ಅವ್ವ ಹಂಗಂತಿತ್ತು. ಈಗ ಹೋಯ್ತೆ? ಹಾಂ ಹ್ಞೂ ಹ್ಞೂ ಓದ್ಲು ಓದ್ಲು. ಅವನು ಕಿಶೋರ ಫ್ಯಾಕ್ಟ್ರಿಯಲ್ಲಿ ಅವನೇ ನೋಡ್ಕೋತಾವನೆ. ಈಗ ಅವರಪ್ಪ ಹೋಗಲ್ವಲ್ಲ, ಈಗ ಅವನೇ ಎಲ್ಲ ನೋಡ್ಕೊಳ್ಳೋದು. ಹೋಗ್ಲಿ ಬಿಡು, ದುಡ್ಡಿರೋದು ಹೆಂಗೋ ಆಯ್ತದೆ. ಅಂದಂಗೆ ಮಗ ಏನು ಮಾಡ್ತದೆ? ಸ್ನಾನ ಮಾಡಿಸ್ಬಿಟ್ಟು ಹೋದ್ಲು ಬೋರಕ್ಕ ಪದ್ಮಕ್ಕ? ಹ್ಞೂ, ಅವ್ವ ಬೆಳಿಗ್ಗೆನೆ ಮೈ ತೊಳ್ಕೊಟ್ಟಿತ್ತು. ಈಗ ನಾನು ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡೆ. ಈಗ ಇನ್ನೇನು ಕೆಲಸ ಇಲ್ಲ. ಇಷ್ಟೊತ್ತಿಗೆ ಬರಬೇಕಿತ್ತಪ್ಪ, ಆಲೆ 10 ಗಂಟೆ ಆಯಿತು, ಏನೋ ಇನ್ನೂ ಬಂದಿಲ್ಲ ಅವ್ರು ಯಾರುವೆ. ಬರ್ತಾರೆ ತಕೋ. ಅಲ್ಲಿ ಪಾಪ ಎಲ್ಲ ಇವ್ರೇ ನಾಲ್ಕು ಕಾಳಲ್ವೇ ಎಲ್ಲ ಮಾಡಬೇಕಲ್ಲ. 500 ಬರ್ತಾರೋ ಪೂಜೆಗೆ, ಇಲ್ಲ ಅವರೇ ಮಾಡ್ಕೊ ಬರ್ತಾರೋ? ಇಲ್ಲ, ಬೆರ್ತಾಯಿನವ್ರಿಗೆ ಹೇಳೈತಂತೆ ಅಪ್ಪಾಜಿ ಹೇಳ್ತಿತ್ತು. ಅಯ್ಯೋ ಸುಮ್ಕಿರವ, ಇವಾಗ ಅವರುವೇ ದುಡ್ಡು ದುಡ್ಡು ಅನ್ನಕ್ಕೆ ಶುರು ಮಾಡ್ಬಿಟ್ಟವ್ರೆ. ಮುಂಚೆ ನಾವು ಇಟ್ಟಷ್ಟು ಇಕ್ಬಿಟ್ಟು ಕೊಟ್ಟರೆ ವಿಳ್ಯದೆಲೆಯಾಗೆ ಈಸ್ಕೊಂಡು ಹೋಗೋರು. ಈಗ 501 1001 ಹಿಂಗೆ ಕೇಳ್ತಾರೆ, ಮಡಗ್ಲಿಲ್ಲ ಅಂದರೆ ಬಾಯ್ಬಿಟ್ಟೆ ಅಂದ್ಬಿಡ್ತಾರೆ. ಓ ನಾನು ಹಿಂಗೆ ಪಂಜೇಶನವರ ತೋಟದ ಪೂಜೆಗೆ ಹೋಗಿದ್ದೆ. ಅಲ್ಲಿ ಅವರು 51 ರೂಪಾಯಿ, ಆಗಿನ ಕಾಲದವಳು 51 ರೂಪಾಯಿ ಇಟ್ಬಿಟ್ಟು ಕೊಟ್ಟರೆ ಇದು ನೀನೇ ಮಡಿಕೊಳ್ಳಮ್ಮ ಅಂದ್ಬಿಡೋಣ. ಆಮೇಲೆ ಪಂಜೇಶಣ್ಣ ಬಂದು 500 ರೂಪಾಯಿ ಕೊಟ್ಟ, ಅವಾಗ ಸುಮ್ಕಾದ್ರು. ನಾನು ನೋಡಿದೆ ಪೂಜೆ ಮಾಡೋರ್ದು ಯಾರು ಅಂತೀವಿ, ದುಡ್ಡಿಗೆ ಕೇಳ್ತಾರಲ್ಲಪ್ಪ ಬಾಯ್ಬಿಟ್ಟು ಅನ್ಸ್ಬಿಡ್ತು. ಈಗೆಲ್ಲ ದುಡ್ಡಿನ ಮೇಲೆ ಕಣವ, ಇನ್ನೇನು ಮಾಡಿ.
ಅಯ್ಯೋ ಬೋರಕ್ಕ, ಅವ್ರಿಗೂ ಜೀವನ ನಡಿಬೇಕಲ್ಲ. ಇಂಥವೇ ನಂಬ್ಕೊಂಡು ಹೆಂಡ್ರು ಮಕ್ಕಳು ಸಾಕ್ತಾ ಇರ್ತಾರೆ. ಈಗೆಲ್ಲ ಬೆಲೆ ಜಾಸ್ತಿ ಆದಂಗೆ ಅವ್ರಿಗೂ ಅಲ್ವೇ? ಅದಕ್ಕೆ ಕೇಳಾರು ಬಿಡಿ. ಅದು ದಿಟಾನು. ಮಗಳಿಗೆ ಏನು ಹೆಸರಿಕ್ತಿದ್ದಿ? ಇನ್ನೂ ಯೋಚನೆ ಮಾಡಿಲ್ಲ ಕಣ್ ಬೋರಕ್ಕ. ಅವ್ರನ್ನೂ ಕೇಳ್ಬಿಟ್ಟು ಆಮ್ಯಾಕೆ ಏನಾರು ಒಂದು ಹೇಳ್ಬೇಕು. ಇನ್ನು 3 ತಿಂಗಳ ಗಂಟ ಅಲ್ವೇ, ಸುಮ್ಕಿದ್ದೀವಿ. ಓ ಸರಿ ಕಣ್ ತಾಯಿ, ಬರ್ತೀನಿ ನಾನು. ಅದೇ ಪದ್ಮಕ್ಕೂ ಕರೆದ್ನಲ್ಲ, ನೀನಿದ್ದಲ್ಲ ಇದೇನವ ಬಾಣತಿ ಅದು ಈಚೆ ಬತ್ತಾವಳೆ ಅಂದ್ಬಿಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಒಬ್ಳೆ ಇದ್ದೀನಿ ಕೂತ್ಕೊಬಿಟ್ಟೆ. ನಾನು ಹೊಂಟ್ಬೇಕು, ಹೊಲ್ತಕ್ಕೋಯ್ತಿದ್ದೆ. ಒಸಿ ಕಾಳಾದಂತೆ ಕಿತ್ತಾಕ್ಬಿಟ್ಟು ಬಂದರೆ ನಮ್ಮ ಯಜಮಾನ ನಾಡಿದೋಗಿ ಔಷಧಿ ಹೊಡಿತದೆ. ಓ ಅಲ್ಲಿ ಒಸಿ ಉಳ್ಳಿ ಹಾಕಿದ್ದೀವಿ ಅದಕ್ಕೆ. ಅಯ್ಯೋ ಏನು ಮಳೆ ಬರಕ್ಕ, ನಿಮ್ಗೆ ಹೆಂಗೋ ಏನು ತೊಂದರೆ ಆಗಲಿಲ್ಲ? ಇಲ್ಲ ಕಣವ, ಬೀಜ ಎಸೆದಕ್ಕೆ ಬಂದ್ಬಿಟ್ಟಿದ್ದೀರ, ಎಲ್ಲ ಕುಚ್ಕೊಂಡು ಹೊಂಟೋಗಿರೋದು. ನಮ್ದು ಆಲೇ ಮೊಳಕೆ ಹೊಡ್ಕೊಂಡಿತ್ತು, ಹಂಗಾಗಿ ಏನು ತೊಂದರೆ ಆಗಲಿಲ್ಲ. ಈಗ ಚೆಂದಾಗಿ ಬಂದವೆ. ಏನೋ ದೇವ್ರದೇ ಇಷ್ಟಕ್ಕೆ ನಿಂತು ಇರೋದೇ ಚೆನ್ನಾಗಿ ಕೈಗೆ ಬಂದರೆ ನೋಡವ, ಹೆಂಗೋ ಒಂದಿಷ್ಟು ಕೈ ಸಿಕ್ತಂಗೆ ಆಯ್ತದೆ. ದ್ಯಾವರು ಬರಲಿಲ್ಲ ಅಂದಾಗ ಬರಲಿಲ್ಲ ಅಂತೀವಿ, ಬಂದರೆ ಬಂತು ಅಂತೀವಿ, ಹೆಂಗೋ. ಅಯ್ಯೋ ಆದ್ರೂ ಬುರಕ್ಕ ಮಳೆ ಬಾ ಸ್ಯಾನೆ ಹೊಡ್ತಾ ಕೊಟ್ಬಿಟ್ಟದೆ ಕೆಲವು ಕಡೆ ಎಲ್ಲ. ಟಿವಿನಾಗ ಬರ್ತಾ ಇರ್ತದೆ, ನೋಡ್ತೀವಲ್ಲ. ಅಯ್ಯೋ ಅಲ್ಲಿ ಅದು ಕೊಚ್ಚೋಯ್ತು, ಇಲ್ಲಿ ಕೊಚ್ಚೋಯ್ತು ಅಂತಾರೆ, ಆಮೇಕೆ ಎಲ್ಲ ಬೆಲೆ ಜಾಸ್ತಿ ಆಯ್ತು ಅಂತಾರೆ. ಹೆಂಗೋ ಬದುಕೋದು ಈಗಿನ ಕಾಲದಾಗೆ ಹೋಗು. ಹ್ಞೂ ಕಣವ, ಮತ್ತಿನ್ನೇನು ಅನ್ಕೊಂಡೆ, ಈಗ 2 ವರ್ಷದಾಗೆ ನಮ್ಮೂರ್ನಾಗೆ ಒಂದು ತೊಟ್ಟು ಮಳೆ ಬೀಳ್ದಿರಾ ಒಬ್ಬರು ಒಂದೇನು ಬೆಳೆಯೋಕ್ಕಾಗಲಿಲ್ಲ. ಬೋರಿದ್ದವ್ರು ಹೆಂಗೋ ಬದಿಕೊಂಡ್ರು, ಇಲ್ಲೇ ಇರೋರು ಪಾಡತ್ತೋದು. ಓ ನಮ್ಮನೇಲೂ ಬೋರ್ ಹಾಕ್ಸು ಅಂತೀನಿ, ಏನು ಮಾಡೋಣ, ಒಂದೊಂದು ಕಿತ ಒಂದೊಂದು ಥರ ಆಯ್ತದೆ. ಬೋರ್ ಹಾಕ್ಸಕ್ಕೂ ಬೇಕು ಲಕ್ಷಾಂತರ ರೂಪಾಯಿ. ಅದಕ್ಕೆ ಸುಮ್ಕಿದೀವಿ ಮಳೆ ನಂಬ್ಕೊಂಡೆಯ. ಇನ್ನನ ಒಬ್ಳೆ ಕೀಳಕ್ಕೋಯ್ತೀಯ ಕಳೆನ, ಯಾರನ್ನಾರು ಆಳು ಕರ್ಕೋಬೇಕಾಯ್ತು. ಏನೇನು ಹಾಕಿದ್ದೀರಿ? ಇರೋದು 1.5 ಎಕರೆ, ಇನ್ನೇನು ಹಾಕನವ? ಒಂದಿಷ್ಟು ಬಾಳೆಗೊನೆ ಹಾಕಿದ್ದೀವಿ, ಒಂದಿಷ್ಟು ಅಡಿಕೆ ಆವಾಗಲೇ ಹಾಕಿದ್ದು, ಅವಿನ್ನೂ ಬಿಟ್ಟಿಲ್ಲ. ಇನ್ನು ಇಷ್ಟಾಗ್ಲದಾಗೆ ಒಂದಿಷ್ಟು ಟೊಮೊಟೊ ಹಾಕ್ಬಿಟ್ಟು ಉಳ್ದಿದ್ದು ಒಂದು ಎರಡು ಸೀಳ್ನಾಗೆ ನೋಡುವ ಉಳ್ಳಿ ಹಾಕೊಂಡಿದ್ದೀವಿ. ಅವ ಅಷ್ಟಾಗ್ಲ ಕೀಳಕ್ಕೆ ಇನ್ಯಾಕೆ ಆಳು? ನಾನು ಈಗ ಹೋದರೆ ಸಂಜೆ ಹೊತ್ತಿಗೆ ಕಿತ್ತಾಕ್ಬಿಟ್ಟು ಬರ್ತೀನಿ. ನನ್ನ ಮಗನೂ ಬರ್ತಾನೆ ಕಾಲೇಜಿಂದ ಬಂದ್ಮೇಕೆ, ಬಂದು ನೋಡ್ಕೊತಾನವೆಲ್ಲ. ಏನು ಮಾಡೋಣ, ಆಳು ಕರ್ಕೊಂಡ್ರು ದಿವ್ಸಕ್ಕೆ 500 ರೂಪಾಯಿ ಕೊಡಬೇಕು, ಎಲ್ಲಿ ಥರನ ತಯ್ಯ ಎರಡು ಸೀಳಿಗೆ. ಅದಕ್ಕೆ ಒತ್ತರನೇ ಇದು ಉಪ್ಸಾರು ಇಟ್ಟು ಮಾಡಿಕ್ಯೂನಿ ಮಧ್ಯಾಹ್ನಕ್ಕೆ. ಈಗ ರೊಟ್ಟಿ ಬಳ್ತಿದ್ದೆ ನೋಡು, ತಿಂದ್ಬಿಟ್ಟು ಅಂಟ ಅಂದ್ರೆ ಸಾಯಂಕಾಲಕ್ಕೆ ಬಂದ ಅಷ್ಟೇ. ನಿಮ್ಮವ್ವ ಇದ್ದೇ ಪಾಪ ಬಂದು ಕೂತ್ಕೊಂಡು ಮಾತಾಡ್ಕೊಂಡು ನನಗೂ ಕತೆ ಕೇಳ್ದಂಗೆ ಕೆಲಸ ಆಗೋಗೋದು. ಪಾಪ ಅವಂಗೆ ಕೆಲಸ ಈಗ ಬರೋಕ್ಕಿಲ್ಲ, ಮುಂಚಾರೆ ಬರೋದು, ಮಂತ ಬರೋದು, ಹೊಲ್ತಕ್ಕೆ ಬರೋದು. ಹ್ಞೂ ನಿಮ್ಮದಕ್ಕೆ ಮನೇಲಿ ರೋಡಲ್ಲ ಮಾಡ್ಕೊಳ್ಳೋಳು, ನಾವು ನಿಮ್ಮವ್ವ ನನ್ನ ಕುಟೆ ಬರೋದು. ಓಹೋ ಏನ್ಲೇ ಬೋರಿ, ಯಾವಾಗ ಬಂದೆ? ಓ ಪದ್ಮಕ್ಕ ಈಗ ಬಂದು ಬಾ. ಅಲ್ಲ ಸರಿಯಾದ ಕೆಲಸ ಮಾಡಿದ್ದೀರಿ. ಈ ಹುಡುಗಿ ಒಬ್ಳನ್ನೇ ಬಾಣಂತಿ ಬಿಟ್ಬಿಟ್ಟು ಅಂಟ್ಬಿಟ್ಟಿದ್ದೀರಲ್ಲ ಮನೆ ಮಂದಿ ಎಲ್ಲ. ನಾನು ಹೋಯ್ತಿದ್ದವಳು ಪಾಪ ತಾಳು ಬಾಣಂತಿ ಒಂದೇ ಇದೆ ಅಂತ ಬಂದು ಕುತ್ಕೊಂಡೆ.
ಅಯ್ಯ ಬಾರಿ ಬೋರಿ, ಇದೇನು ಕಾಡೆ ಊರಲ್ವೇ? ನೀವೆಲ್ಲ ಇಲ್ಲಿ ಅಕ್ಕಪಕ್ಕದಾಗೆ ನೋಡ್ಕೊತೀರಿ. ನಾವು ಪೂಜೆಗೆ ಹೋಗಿದ್ದೋಕೆ ಯಾರನ್ನೂ ಕರೆಕ ಎಲ್ಲ ಬೇಜಾರು ಮಾಡ್ಕೊಬೇಡ. ನಮ್ಮ ತಾಯಿನೂ ಬಾರವ ಅಂದರೆ ಬರಲ್ಲ ಮಗ ಅಂತ ಹೇಳಿ ಮನೇಲಿ ಸೇರ್ಕೊಂಡ್ಲು. ನಾನು ಅದಕ್ಕೆ ಅಲ್ಲಿ ಪೂಜೆ ಆಯಿತು, ನಮ್ಮ ಪೂರ್ಣಿಗೂ ನಮ್ಮ ಯಜಮಾನಂಗೂ ಅದೆಲ್ಲ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈತಾಗ ಒಬ್ಬಳೇ ಇರ್ತಾಳೆ, ನಾಷ್ಟ ಮಾಡ್ಕೊಳ್ಬೇಕು ಅಂತ ಓಡ್ ಬಂದೆ. ಓ ಪ್ರಶಾಂತ ಕೆಲಸದವ್ರು ಬಂದರು ಅಂತ ಅತ್ತಾಗೋದ ನೋಡು, ಬಾಕ್ಲು ತೆಗ್ದಿತ್ತಲ್ಲ ಎಂದವ್ರೆ ಅಂತ ಹೇಳಿ ಬಂದೆ. ಈ ಯಾವಾಗ ಬಂದೆ, ಎಷ್ಟೊತ್ತಾಯ್ತು? ಬಾ ಕೂತ್ಕೋ. ಅಯ್ಯೋ ತಾಯಿ, ನೀನು ಸುಸ್ತಾಗಿ ಬಂದಿರೋಳು, ನೀನು ಕೂತ್ಕೋ. ನಾನು ಬಂದು ಆಲೆ ಅರ್ಧ ಮುಕ್ಕಾಲು ಗಂಟೆ ಆಯಿತು. ಹೊಲ್ತಕ್ ಹೋಯ್ತಿದ್ದೋಳು, ಕೂಗ್ದೆ ಯಾರು ಓನ್ಲಿಲ್ಲ. ತಾಯಿ ಬತ್ತು, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಹಿಂಗೆ ಕೂತ್ಕೊಂಡೋಳು ನೋಡಿ. ಮಾತು ಕೂತ್ಕೊಂಡ್ರೆ ಹಿಂಗೆ ಕತೆಯ. ಆಲೆ ಮುಕ್ಕಾಲು ಗಂಟೆನೇ ಮಾತಾಡ್ತಾನೆ ಇದ್ದೀವಿ. ನೀನು ಆ ಹುಡುಗಿ ಬಾಣಂತಿಗೆ ಮಾಡಿಕ್ಬಿಟ್ಟು ಹೋಗ್ತೀರಾ? ಆ ಹುಡುಗಿನೇ ನಿಮಗೂ ಸೇರ್ಸಿ ಮಾಡಿಕ್ಕದೆ ಬಾ. ಯವ್ವ ನನ್ನ ಕೆಟ್ಟನೆ ಸಸಿ, ನಮ್ಗೆ ಹೊಡಿಕಿದ್ಯಾ ನೀನು? ನೀನೇನು ಮಾಡ್ಕೊಂತಿಂದೆ? ಯವ್ವ ಹಂಗೇನಿಲ್ಲ, ಗಂಜಿ ಮಾಡ್ಕೊಂಡೆ ನಾನು ತಿಂದೆ. ನಿಮ್ಗೆ ತರಕಾರಿ ಇತ್ತು, ಸಾರು ಮಾಡಿಕ್ಯೂನಿ, ಅನ್ನಕ್ಕೆ ಇಕ್ಕಬಿಡು, ನಾನು ಬರೋದು ಎಷ್ಟೊತ್ತಾಯ್ತದ ಅಂತೇಳಿ ಸುಮ್ಕೆ ಕೂತಿದ್ದೋಳು ಮಾಡಿದೆ. ಬೋರಕ್ಕ ಬತ್ತಲ್ಲ, ಹಿಂಗೆ ಮಾತಾಡ್ಕೊಂಡು ಕೂತಿದ್ದೀನಿ. ಓ ಕೈ ಕಾಲು ತೊಳ್ಕೊಂಡು ಅನ್ನಕ್ಕೆ ಇಕ್ಬಿಡು, ಊಟ ಮಾಡಿವ್ರಂತೆ. ಅಯ್ಯೋ ಆಳ್ಬಸ್ತಿ ಹುಡುಗಿ ತಣ್ಣೀರು ಮುಟ್ಕೊಂಡು ಒಂದು ತಿಂಗಳು ಬಾಣತಿ ಅಡುಗೆ ಮಾಡು ಅಂದಿದ್ವಿ, ನಾವು ಬಂದು ಮಾಡ್ಕೊತಿರ್ಲಿಲ್ವೇ? ನಿಮ್ಮದಕ್ಕೆ ಇನ್ನೇನು ಪೂಜೆ ಸಾಮಾನೆಲ್ಲ ಎತ್ಕೋತಿದ್ಲು, ಬಂದು ಮಾಡೋಳು. ಅಯ್ಯೋ ಆಳದ ಹುಡುಗಿ. ಏ ಪದ್ಮಕ್ಕ, ಇನ್ನೊಂದು ಕಿತ ಎಲ್ಗಾರ ಹೋಗಂಗಿದ್ರೆ ಸಸಿಗೆ ಊಟಕ್ಕೆಲ್ಲ ನಂಗೆ ಹೇಳ್ಬಿಟ್ಟು ಹೋಗಿ ನಾನು ತಂದ್ಕೊಟ್ಟೇನು. ನೀನು ಹಂಗೆ ಬಿಟ್ಬಿಟ್ಟು ಹೋಗ್ಬೇಡ, ಹುಡುಗಿ ಒಬ್ಳೆ ಮಾಡ್ಕೊಳಕ್ಕೆ ಹಾಕಿಲ್ಲ. ಹಂಗೇನಾರು ಇದ್ದರೆ ನಮ್ಮನೆಗೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗು. ಈಗೇನು ಒಂದು ತಿಂಗಳು ಆಯ್ತಲ್ಲ ಮಗನ ಇಲ್ಲಿಂದ ಇಲ್ಲಿಗೆ ಓಡಾಡಿಸ್ತೀರ. ನೀನು ಅವಳೊಬ್ಳನ್ನೇ ಬಿಟ್ಟೋಬೇಡ, ಒಂಟಿ ಮನೆಗೆ ಮಾಡ್ಕೊಂಡು. ಚೆನ್ನಾಗೆಲ್ಲ ನಂಬರು ಬೋರಿ, ಎಲ್ಲರೂ ಹೋದೇವೆ ನಾವು ಬಾಣತಿ ಬಿಟ್ಬಿಟ್ಟು. ಇದೇನೋ ನಮ್ಮನೆ ಪೂಜೆ ಅಂತ ಹೇಳಿ ಅವಳು ಬರಲ್ಲ ಅಂದಿದ್ದಕ್ಕೆ ಬಿಟ್ಟೋದು. ಇಲ್ಲಾಂದಿದ್ರೆ ಯಾರು ಒಬ್ರು ಎಲ್ಗಾರ ಹೋಗ್ಲಿ, ಇಲ್ಲದೆ ಇರ್ತೀವಿ. ಅಯ್ಯೋ ನೀನು ಒಳ್ಳೆ ಹೇಳಕ್ಕೋದೆ. ನಾವು ಇತ್ತೀಚೆಗೆ ಮದುವೆಗೂ ಅಷ್ಟೇ ಮನೆ ಮಂದಿ ಎಲ್ಲ ಹೋಗ್ತಿದ್ದರು. ಇವಾಗ ಯಾರು ಒಬ್ರು ಇವಳ ಜೊತೆಗಿದ್ದೆಯಾ ಮಿಕ್ಕೋರು ಹೋಗೋದು, ಅವಳನ್ನ ಬಿಟ್ಟು ಹೋಗೋಕ್ಕಿಲ್ಲ. ಓ ಸರಿ ಕಣಮ್ಮ, ಬರ್ತೀನಿ. ಹೊಲ್ತಕ್ ಹೋಯ್ತಿದ್ದೆ, ಉಳ್ಳಿ ಗಿಡದಲ್ಲಿ ಕಳೆ ಬೆಳ್ದವಂತೆ, ಹೋಗಿ ಕಿತ್ಬಿಟ್ಟು ಬರೋಣ ಅಂತ. ನಾನು ಸರಿ ನೀವು ಸಸಿ ಒಂದೇ ಕಾಣ್ತಲ್ಲ, ಬದುಕಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದು ಕೂತ್ಕೊಂಡೆ. ಬರೋನೇ ಪಾಪ, ಈಗ ಬಂದಿದ್ದು, ಹೋಗು ಅನಕಿಗೆ ಹೋಗು. ಇರ್ಲೇ ಹೋಗುವಂತೆ, ಉಳ್ಳಿ ಏನು ಓಡೋಗಕ್ಕಿಲ್ಲ. ಉಳ್ಳಿಲಿ ಕಳೆ ಬೆಳೆದಿದ್ರೆ ಒಬ್ಳೆ ಹೋಗಿತ್ಯಾ ಎಲ್ಲ. ನಿಮ್ಮ ಯಜಮಾನ ಔಷಧಿ ತರಕ್ಕೆ ಹೋಗೋದೆ. ಬರೋತ್ತಿಗೆ ನಾನು ಎಲ್ಲ ಕಿತಾಯ್ಕ್ರೆ ನಾಳೆಯಿಂದ ಔಷಧಿ ಹೊಡಿತದೆ, ಅದಕ್ಕೆ ಹೋಯ್ತೀನಿ. ಅದೇನು ಮಾಡೋಗು. ಅಯ್ಯೋ ಈ ಆಳದ ಪೂರ್ಣಿ ಬಂದಿರತ್ತೆಗೆ ಅವಳನ್ನ ಸಸಿ ಜೊತೆ ಬಿಟ್ಬಿಟ್ಟು ನಾನು ಬರ್ತಿದ್ದೆ ನಿನ್ನ ಜೊತೆಗೆ, ಪಾಪ ಒಬ್ಳೆ ಓದಿಯೇ ಅಂತ. ಅಯ್ಯೋ ಹೋಗವ, ಏನು ನೋಡೋದತ್ತು, ಹೋಯ್ತೀನಿ ಕಣ. ನೀನು ಪಾಪ ಅದನ್ನೇ ಹೇಳ್ತಿದ್ದೆ ಯಾವಾಗಲೂ ಬತ್ತಿತ್ತು, ಇವಾಗ ನೀನು ಬಾಣಂತಿ ಅಂತ ಬರೋಕ್ಕಿಲ್ಲ ಅಂತೇಳಿ. ಓಲಿ ಹೋಗು, ಪೂರ್ಣಿ ಬಂದ್ಮೇಕಾರ ಬಾ, ಅಲ್ಲೇ ಇರ್ತೀನಿ. ಸರಿ ಹೋಗು, ಹಂಗೆ ಮಾಡ್ತೀನಿ. ಸಸಿ ಹೋಗುವ, ಇಲ್ಲೆಲ್ಲ ಕುತ್ಕೋಬಾರ್ದು, ಹೋಗಿ ಮನೆಗೆ ಹೋಗು, ನಾನು ಅನ್ನಕ್ಕಿಕ್ತೀನಿ. ಮಧ್ಯಾಹ್ನಕ್ಕೆ ಅನ್ನ ಸಾರು ಊಟ ಮಾಡುವಂತೆ, ಅದಕ್ಕೆ ಬತ್ತಾಳೆ ಇಷ್ಟೊತ್ತಿಗೆ, ಹೋಗು.